ಮೊದಲನೇ ಪ್ರತಿಕ್ರಿಯೆ ಅಂದರೆ ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯವಾಗಿದೆ. ದಾಖಲೆಗಳು ಮಾತಾಡಿದೆ. ದಾಖಲೆಗಳು ಮತ್ತು ಕಾನೂನು ಯಾರಿಗೂ ದೊಡ್ಡದಲ್ಲ. ಕಾನೂನಿನ ಸೆಕ್ಷನ್ಗಳು ಯಾರನ್ನೂ ಬಿಡೋದಿಲ್ಲ. ಈಗ ರಾಜ್ಯಪಾಲರು ತೆಗೆದುಕೊಂಡಂಥ ನಿಲುವನ್ನು ಹೈಕೋರ್ಟು ಸಮರ್ಥನೆ ಮಾಡಿದೆ. ನೋಡೋಣ ಇನ್ನು ಮುಂದಕ್ಕೆ ಮುಖ್ಯಮಂತ್ರಿಗಳು ಯಾವ ರೀತಿ ನಡ್ಕೋತಾರೆ ಅಂತ. ಆದರೆ ಒಂದು ರಾಷ್ಟ್ರೀಯ ಪಕ್ಷ ಅದು ನನಗನ್ಸುತ್ತೆ ಈ ರೀತಿಯ ಆರೋಪ ಹೊತ್ತಿರುವಂಥ ಮುಖ್ಯಮಂತ್ರಿಯನ್ನು ಇಟ್ಕೊಂಡು ರಾಜ್ಯಭಾರ ಮಾಡೋದಿಲ್ಲ, ರಾಜೀನಾಮೆ ಪಡ್ಕೊಳ್ಳುತ್ತೆ ಅನ್ನೋಂಥ ವಿಶ್ವಾಸದಲ್ಲಿ ನಾನಂತೂ ಇದ್ದೀನಿ.
ತಪ್ಪೇ ಮಾಡಿಲ್ಲ ಅಂತ
ಈಗೇನು ಹೇಳ್ತಾರೆ, ಹೈಕೋರ್ಟ್ ಹೇಳಿರೋದಲ್ಲ, ರಾಜ್ಯಪಾಲರು ಏನೋ ಹೌದು ಏನೋ ಭಾಳ BJPಯವರ ಆಮಿಷಕ್ಕೊಳಗಾಗಿ ರಾಜ್ಯಪಾಲರು ಕೊಟ್ಟರು ಅಂತ ಹೇಳ್ತಾಯಿದ್ರು. ಈಗ ಹೈಕೋರ್ಟ್ ಏನು ತೀರ್ಪಿಗೆ ಏನು ಹೇಳ್ತಾರೆ? ಹೈಕೋರ್ಟ್ ಬಗ್ಗೆಯೂ ಹಾಗೆ ಹೇಳೋಕ್ಕೆ ಸಾಧ್ಯನಾ? ಹೈಕೋರ್ಟ್ 38 ಗಂಟೆಗಳ ಕಾಲ ವಿಚಾರಣೆಯನ್ನು, ವಾದ ವಿವಾದವನ್ನು ಆಲಿಸಿದೆ. 30 ಗಂಟೆಗಳ ಕಾಲ, ಒಂದು ದಿವಸದ್ದಲ್ಲ, ಘಟಾನುಘಟಿಗಳ ವಾದ ವಿವಾದವನ್ನು ಆಲಿಸಿ ಪರಾಮರ್ಶಿಸಿ ಕೊಟ್ಟಿರುವಂಥ ಇವತ್ತು ಜಡ್ಜ್ಮೆಂಟ್ ಇದು. ಇದು ನನಗನ್ಸುತ್ತೆ ಹೈಕೋರ್ಟು ಯಾವತ್ತೂ ಈ ಥರದ ತೀರ್ಪು ಉಲ್ಲೇಖ ಮಾಡುವಂಥ ತೀರ್ಪನ್ನು ಕೊಟ್ಟಿದ್ದಾರೆ. ದಾಖಲೆಗಳು ಮಾತಾಡ್ತಾ, ಅವ್ರದ್ದು ಏನಲ್ಲ, ದಾಖಲೆಗಳು ಹಾಕಿ ಮಾತಾಡ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಏನು ವಿಶ್ವಾಸ ಇತ್ತು ಅಂದರೆ ಭೈರತಿ ಸುರೇಶ್ ಮಾತಿನ ಮೇಲೆ, ಅವರ ಕಾನೂನು ಸಲಹೆಗಾರರ ಪೊನ್ನಣ್ಣವರ ಮಾತಿನ ಮೇಲೆ ಅವರ ನಂಬಿಕೆ ವಿಶ್ವಾಸ ಇತ್ತು. ಅವರುಗಳೇ ಇವರನ್ನು ಹಳ್ಳಕ್ಕೆ ಕೆಡವಿದ್ದಾರೆ. ಭೈರತಿ ಸುರೇಶು ಅಸಮರ್ಥವಾಗಿ ಏನೋ ಒಬ್ಬ ಅಸಮರ್ಥ ಮಂತ್ರಿಯಾಗಿ ನಗರಾಭಿವೃದ್ಧಿ ಇಲಾಖೆಯನ್ನು ನಡೆಸಿದಂಥದ್ದು. ಅವರ ಕಾರಣಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಈ ಸ್ಥಿತಿಗೆ ತಲುಪಿರೋದು. BJPಯವ್ರು ಕೊಟ್ಟಿದ್ದು ಅಂದರೆ BJPಯವ್ರ ಮೇಲೆ ಕೇಸ್ ಹಾಕ್ಬೋದಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ? BJP ಅಧ್ಯಕ್ಷ ಕೊಟ್ಟಿದ್ದು ಅವಾಗ ನಿರ್ಣಯ ಆಗಿದ್ದು ಮಾಡಿ ಹಂಗಾರೆ ಅವತ್ತೇ ಮಾಡ್ಬೋದಾಗಿತ್ತಲ್ಲ, ಸರೆಂಡರ್ ಮಾಡ್ಬಿಟ್ಟು ಕೇಸ್ ಹಾಕ್ಬೋದಾಗಿತ್ತಲ್ಲ, ಒಬ್ಬನ ಯಾರನ್ನೋ ಪಾರ್ಟಿಗೆ ಸೇರಿಸ್ಕೊಂಡ್ರಲ್ಲ ಪಾರ್ಟಿಯಿಂದ ಹೊರಗಿಡ್ಬೋದಾಗಿತ್ತಲ್ಲ. ಎಲ್ಲವೂ ನಿಮ್ಮ ಹತ್ರ ಇತ್ತು, ಎಲ್ಲವನ್ನೂ ಬಿಟ್ಟು ನೀವು ಇವತ್ತು ಮಾಡಿದ್ದೀರಾ. ಹಾಗಾಗಿ ನನಗನ್ಸುತ್ತೆ ನೀವು ಇವತ್ತು ಈ ಸ್ಥಾನದಲ್ಲಿ ನಿಲ್ತಿದ್ದೀರಾ.
ಮಿನಿಸ್ಟರ್ಗಳನ್ನೆಲ್ಲ ಸುದ್ದಿಗೋಷ್ಠಿ ಮಾಡಿದ್ರು, ಯಾವುದೇ ತಪ್ಪಾಗಿಲ್ಲ ಅಂತ ಈಗ.
ಅದೇ ಹೇಳಿದ್ದು, ಹೌಸಲ್ಲಿ ಚರ್ಚೆ ನಾವು ಪ್ರಾರಂಭದಲ್ಲಿ ತನಿಖೆ ಕೇಳಿದ್ವಿ, ಕೊಡಲಿಲ್ಲ. ವೆಂಕಟಾಚಲಪತಿ ಆಯೋಗ ರಚನೆ ಮಾಡಿದ್ರು, ಅಲ್ಲಿಂದ ಬಂದ ಮೇಲೆ ದೇಸಾಯಿ ಆಯೋಗ ಮಾಡಿದ್ರು, ವಿಧಾನಸಭೆಯಲ್ಲಿ ಚರ್ಚೆ ಕೊಡಲಿಲ್ಲ, ಮರುದಿವಸ ಪತ್ರಿಕಾಗೋಷ್ಠಿ ಮಾಡಿದ್ರು, ಅವ್ರ ಕಾನೂನು ಸಲಹೆಗಾರರು ಪೇಪರಲ್ಲಿ ಬರೆದ್ರು, ಎಲ್ಲ ತಪ್ಪುಗಳನ್ನು ಅವರೇ ಮಾಡಿದ್ರು. ಕೊನೆಗೆ ದಿನೇಶ್ ಕುಮಾರ್ ಅವರ ಅಮಾನತಿನಲ್ಲಿ ನಾವೆಲ್ಲ ಏನು ಆರೋಪ ಮಾಡಿದ್ವಿ ಅದನ್ನೇ ಅವರು ತೋರಿಸಿದ್ದು. ಯಾವಾಗ ಸಿಗಾಕೋತೀವಿ ಅಂತ ಅನಿಸಿತ್ತು ಅವ್ರಿಗೆ. ವಿಡ್ರಾ ಮಾಡಿದ್ದೀನಿ ಅಂತ ಹೇಳಿದ್ದಾರೆ, ವಿಡ್ರಾ ಮಾಡಿರುವ ಕಾಪಿಯೂ ಇಲ್ಲಿ ಬಂದಿಲ್ಲ, ಎಲ್ಲೂ ಇಲ್ಲ. ನಾನು ನನ್ನ PA ಹತ್ರ ಹುಡುಕಿಸಿದೆ, ಎಲ್ಲೂ ಸಿಕ್ಕಿಲ್ಲ ಅದು ವಿಡ್ರಾ ಮಾಡಿರುವಂಥ ಕಾಪಿ. ಈ ರೀತಿಯಲ್ಲಿ ಸರ್ಕಾರ ದ್ವಂದ್ವ ನೀತಿಯನ್ನು ತಾಳಿದ್ದಕ್ಕೆ ಇವತ್ತು ಮುಖ್ಯಮಂತ್ರಿಗೆ
ಕೇಳ್ತಾರೆ ಸರ್,
ಖಂಡಿತ ರಾಜೀನಾಮೆ ತಗೊಳುತ್ತೆ, ಹೈಕಮಾಂಡ್ ತಗೊಳುತ್ತೆ. ಈ ಸಂದರ್ಭದಲ್ಲಿ ಒಂದು ರಾಷ್ಟ್ರೀಯ ಪಕ್ಷ ರಾಜೀನಾಮೆ ಖಂಡಿತ ತಗೊಳುತ್ತೆ. ಉತ್ತರ ಭಾರತದ ಚುನಾವಣೆಗೆ ಹೋಗಬೇಕು. ಉತ್ತರ ಭಾರತದಲ್ಲಿ ಹಿಂಗೆ ಕರ್ನಾಟಕದಲ್ಲಿ ಹಿಂಗೆ ಆಯಿತು ಅಂತ ಹೇಳ್ಕೊಂಡು ಅವ್ರು ಓಡಾಡೋಕ್ಕಾಗತ್ತಾ? ಆ ಹಿನ್ನೆಲೆಯಲ್ಲಿ ನನಗನ್ಸುತ್ತೆ ರಾಜೀನಾಮೆಯನ್ನು ಪಡೆದೇ ಪಡಿತಾರೆ.